Sir, ಇವತ್ತು ಫುಲ್ ಡೇ ಹೌಸ್ಫುಲ್ ಆಗಿದೆ. ಸುಮ್ಮನೆ ಅಂದಾಜು ಲೆಕ್ಕದಲ್ಲಿ ಸುಮ್ಮನೆ ಹಾಗೆ ಏನಾದ್ರು ಹೇಳ್ತೀರಾ, ಕಲೆಕ್ಷನ್ ಯಾವ ಮಟ್ಟದಲ್ಲಿ ಇದೆ ಅಂತ? ನಾಡಿದ್ದು ಹೌಸ್ಫುಲ್ ಆಗಿದೆ.
ಯಾಕೆ ಯಾವಾಗಲೂ ಕಲೆಕ್ಷನ್ ಇಷ್ಟೊಂದು ಹೌಸ್ಫುಲ್ ಆಗ್ತಿದೆ? ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ನೀವು ವಿಡಿಯೋಗಳೇ ತೆಗೆದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಎಷ್ಟು ಥಿಯೇಟ್ರ್ ಹೌಸ್ಫುಲ್ ಆಗಿದೆ, ಎಷ್ಟು ಸೀಟ್ಸ್ ಇದೆ. 200 ರೂಪಾಯಿ, 150 ರೂಪಾಯಿ, 200 ರೂಪಾಯಿ ಥರ ಲೆಕ್ಕ ಹಾಕೊಂಡು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಬೆಸ್ಟ್.
ಸರ್, ಇನ್ನೊಂದು, ನಿಮ್ಮ ಸ್ಮೈಲ್ ತುಂಬಾ ಇಷ್ಟ ಆಯ್ತು.
ಹೌದಾ? Thank you sir.
ಇಷ್ಟು ದಿನ ಹಂಗಿರ್ತಾ ಇದ್ರಿ, ಇವತ್ತು ಸ್ಮೈಲ್ ಚೆನ್ನಾಗಿದೆ.
ಇಲ್ಲ ಇಲ್ಲ ಇಲ್ಲ, ಅಯ್ಯೋ ಅಯ್ಯೋ, ಆ ಥರ ಎಲ್ಲ ಏನಿಲ್ಲ ಇವ್ರೆ. ಯಾಕೆ ಅಂದರೆ ನಾನು ಆ ಪ್ರೀ ರಿಲೀಸ್ ಇವೆಂಟಲ್ಲೂ ಅವತ್ತು ಹೇಳಿದೆ, ಬೇಕಾದ್ರೆ ನೀವು ಅದು ಅಂದು ಇಂದು ಅಂತ ಎರಡು ಭಾಗ ಮಾಡಾಕ್ತಿರಲ್ಲ, ಅದು ಬೇಕಾದ್ರೆ ನೋಡಿ. ನಾನು ಅವತ್ತು ಹೇಳಿದೆ ಸಕ್ಸಸ್ ಮೀಟಲ್ಲಿ ಮಾಡೋಣ. ಆಮೇಲೆ ಆ ಭೀಮನ ಇಷ್ಟು ಈ ವೇದಿಕೆಯಲ್ಲಿ ಬಂದಿದ್ದಂಥ ಅತಿಥಿಗಳು ಹೇಳಿದ್ರು, ಜಗದೀಶ್ ತುಂಬ ರಿಸ್ಕ್ ತಗೊಂಡು ಮಾತಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ ಅಂತೆಲ್ಲ. ಅದೆಲ್ಲ ಒಂದು ಮಿನಿಮಮ್ ಕ್ಯಾಲ್ಕುಲೇಷನ್ ಮಾಡಿರ್ತೀವಿ ಸರ್. ಯಾಕೆ ಅಂತಂದರೆ ಗೆದ್ದಾದ ಮೇಲೆ ಮಾತಾಡೋದು ಅಂತ ಅಲ್ಲ, ಒಂದು ಮಿನಿಮಮ್ ಕ್ಯಾಲ್ಕುಲೇಷನಲ್ಲಿ ಮಾಡಿರ್ತೀವಿ. ಅವತ್ತು ಇದೇ ಸ್ಮೈಲ್, ಇವಾಗಲೂ ಇದೇ ಸ್ಮೈಲ್.
ಹೀಗೆ ಇರಲಿ ಸರ್ ನಿಮ್ಮ ಸ್ಮೈಲು.
ಅಯ್ಯೋ, thank you sir, thank you
ಕೊನೆಯದಾಗಿ Bheema 2 hint already ಕೊಟ್ಟಿದ್ದೀರಾ. ಸೊ ಆಲ್ರೆಡಿ ಸ್ಟೋರಿ ರೆಡಿ ಇದೆಯಾ ಹೇಗೆ ಅಂತ?
ಏನು?
sir. ಈಗ ನಾವು ಎಸ್ ಅಂದರೂ ತಪ್ಪು, ನೋ ಅಂದರೂ ತಪ್ಪು. ಯಾಕೆ ಅಂತ ಅಂದರೆ that is complete left to Vijay sir ಅಷ್ಟೇ sir.
Thank you.
Thank you.